ಏಕಲಿಂಗ ನಿಷ್ಠೆ ಕಲಿಸಿಕೊಟ್ಟ ಧರ್ಮಗುರು ಬಸವಣ್ಣನವರನ್ನು ಹೃದಯದಲ್ಲಿ ಪೂಜಿಸಿ ತಮ್ಮೆಲ್ಲ ಶರಣರಿಗೆ ಶರಣು ಶರಣಾರ್ಥಿಗಳು. ನವರಾತ್ರಿ ಹಬ್ಬದ ಶುಭಾಶಯಗಳು. ದೇವರನ್ನು ಹೇಗೆ ಪೂಜಿಸಬೇಕು ಅಂತ ಕಲಿಸಿದವರು ಗುರು. ಆ ಗುರುವಿನ ಲಿಸ್ಟದಲ್ಲಿ ಅಕ್ಕ ಮಹಾದೇವಿಯವರು. ಅಕ್ಕ ಮಹಾದೇವಿಯರ ಬಗ್ಗೆ ಹೇಳಬೇಕಂದ್ರೆ ಪ್ರಥಮ ಕವಿಯಿತ್ರಿ, ಶರಣ ಚಳುವಳಿಯ ಪ್ರಮುಖರಾಗಿ, ಸ್ತ್ರೀವಾದಿ ಚಳುವಳಿಯ ನಿಜವಾದ ಪ್ರತಿಪಾದಕಿಯಾಗಿ, ಅಕ್ಕರೆಯ ಅಕ್ಕನಾಗಿ ಗುರುತಿಸಬಹುದು. ಚಿಕ್ಕ ವಯಸ್ಸಿನಲ್ಲಿ ಪರೀಕ್ಷೆಗಳನ್ನು ಎದುರಿಸಿ ಸಾಕ್ಷಾತ್ ಶಿವನನ್ನು ಪತಿ ಎಂದು ಸ್ವೀಕಾರ ಮಾಡಿ ಲೌಕಿಕ ಜಗತ್ತನ್ನು ಧಿಕ್ಕರಿಸಿ ಕೇಶಾಂಬರಿಯಾಗಿ ನಡೆದ ಅಕ್ಕ ನಮಗೆಲ್ಲ ಮಾದರಿಯಾಗಿದ್ದಾರೆ. ಅವರ ಹಾಡು ಹಾಡಿ ಭಜನೆ ಮಾಡಿ ಈ 9 ದಿನ ಅವರಿಗೆ ಮೀಸಲಿಟ್ಟು ಭಕ್ತಿಭಾವದಿಂದ ಪೂಜಿಸಿ ಅವರ ಮಾರ್ಗದಲ್ಲಿ ನಡೆಯುವ ಪ್ರಯತ್ನ ಮಾಡೋಣ. ಶರಣರ ಹಾದಿಯಲ್ಲಿ ಹೋದರೆ ನಮಗೆ ಬುದ್ಧಿ ಬೆಳೆಯುವುದರೊಂದಿಗೆ ವಾಕ್ಸಿದ್ಧಿ ಉಂಟಾಗುತ್ತದೆ. ಮೊದಲನೇ ದಿನದ ಆರಂಭ ಅವರ ವಚನದೊಂದಿಗೆ ಶುರು ಮಾಡೋಣ. ಅವರ ವಚನದ ಮೊದಲ ಅರ್ಥ ಹೇಳ್ತೀನಿ ನಾನು. ಸತ್ಯ ಮಾರ್ಗವಾಲಂಬಿತವಾಗಿ ಅಭಿಷೇಕ ಮಾಡುವೆ, ಶಾಂತ ಮನಸ್ಸುಳ್ಳವಳಾಗಿ ಅಂತರಂಗ ಶುದ್ಧಿಯಿಂದ ಪೂಜೆ ಮಾಡುವೆ, ಕ್ಷೇಮ ತುಂಬಿ ಹಾಡುವೆನು ಚನ್ನಮಲ್ಲಿಕಾರ್ಜುನನೇ, ನಿಮ್ಮನ್ನಗಲಾರದಂಥ ಪೂಜೆ ನನಗೆ ಸಿಕ್ಕಿತು. ವಚನ: ಸಜ್ಜನಳಾಗಿ ಮಜ್ಜನ ಕೆರೆವೆ, ಶಾಂತಳಾಗಿ ಪೂಜೆ ಮಾಡುವೆ, ಸಮರತಿಯಿಂದ ನಿಮ್ಮ ಹಾಡುವೆ, ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ನಗರ.